Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಕೆ ಪಿ ಟಿ ಸಿ ಎಲ್ಲಲ್ಲಿ ಹದಿಮೂರು ಸಾವಿರ ನೌಕರರಿಗೆ ಕಾಯಂ ಭಾಗ್ಯ ಅಂತೇಳಿ ಒಂದು ನ್ಯೂಸ್ ಪೇಪರಲ್ಲಿ ಬಂದಿದೆ ಸ್ನೇಹಿತರೆ. ಅದರ ಬಗ್ಗೆ ಸಂಬಂಧಿಸಿರುವಂತಹ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನಿದು ಕಾಯಂ ಭಾಗ್ಯ, ಯಾರಿಗೆ ಕಾಯಂ ಎಂಬುದನ್ನು ಈ ಒಂದು ವಿಡಿಯೋವನ್ನು ನೀವು ನೋಡಿದರೆ ಕಂಪ್ಲೀಟ್ ಆದಂತಹ ಮಾಹಿತಿ ನಿಮಗೆ ದೊರೀತಾ ಹೋಗ್ತದೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತ ಒಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡೋದಾದರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಹದಿಮೂರು ಸಾವಿರ ನೌಕರರಿಗೆ ಕಾಯಂ ಭಾಗ್ಯ. ಯಾರಿಗೆ ಕಾಯಂ ಭಾಗ್ಯ ಎಂಬುದನ್ನು ಇಲ್ಲಿ ನೋಡಬೇಕಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ನೋಡಿರ್ಬೋದು, ಸುಪ್ರೀಂ ತೀರ್ಪಿನಿಂದ ಹೊರಗುತ್ತಿಗೆ ನೌಕರರಿಗೆ ತೆರೆದ ಅವಕಾಶ. ಅಂದರೆ ಯಾರಿಗೆ ಅಂತಂತಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವಂತಹ ಏನು ನೌಕರರಿದ್ದಾರೋ ಅವರಿಗೆ ಮಾತ್ರ ಇದು ಕಾಯಂ ಭಾಗ್ಯ ಅನ್ವಯಿಸ್ತದೆ. ಇದರಲ್ಲಿ ಹದಿಮೂರು ಸಾವಿರ ಯಾರ್ಯಾರು ಯಾವ ಒಂದು ಹುದ್ದೆಗಳು ಅಂತಂತಂದರೆ ಆರು ಸಾವಿರದ ಮುನ್ನೂರು ಸ್ಟೇಷನ್ ಆಪರೇಟರ್, ಸ್ಟೇಷನ್ ಸಹಾಯಕರು ಐದು ಸಾವಿರ ಮತ್ತು ಗ್ಯಾಂಗ್ಮನ್ ಸಾವಿರದ ಎಂಟುನೂರು ಮತ್ತು ಮೀಟರ್ ರೀಡರ್ ಮುನ್ನೂರ ಐವತ್ತು ಸೇರಿದಂತೆ ಹದಿಮೂರು ಸಾವಿರ ಹುದ್ದೆಗಳಿಗೆ ಕಾಯಂ ಭಾಗ್ಯ ಅಂತೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋದಾದರೆ, ಇಂಧನ ಬೆಂಗಳೂರು ಇಂಧನ ಇಲಾಖೆ ಇಲಾಖೆ ಅಡಿಯಲ್ಲಿರುವಂತಹ K P T C L ಮತ್ತು ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳು ಅಂದರೆ ಎಸ್ಕಾಮ್ಗಳಲ್ಲಿ ಹದಿಮೂರರಿಂದ ಅಂದರೆ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಇಂದ ಏನೋ ಕೆಲಸವನ್ನು ಮಾಡ್ತಿದ್ದಾರೆ. K P T C L ನೀವೆಲ್ಲ ಹೋಗಿ ನೋಡಿರ್ಬೋದು. ಏನಪ್ಪ ಅಂತಂದರೆ ಅವರೆಲ್ಲ ಯಾರೂ ಸಹ ಒಂದು ಗೌರ್ಮೆಂಟ್ ನೌಕರರು ಅಲ್ಲ, ಅಂದರೆ ಕಾಯಂ ನೌಕರರು ಅಲ್ಲ. ಅವರೆಲ್ಲರೂ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂಥವ್ರು. ಯಾರ್ಯಾರು ಹದಿಮೂರು ಸಾವಿರಕ್ಕೂ ಹೆಚ್ಚು ಅಂದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ವರ್ಷಗಳಿಂದ ಕೆಲಸವನ್ನು ಮಾಡ್ತಿದ್ದಾರೆ ಹೊರಗುತ್ತಿಗೆ ಆಧಾರದ ಮೇಲೆ. ಈಗ ಹದಿಮೂರು ಸಾವಿರಕ್ಕೂ ಹೆಚ್ಚು ನೌಕರರು ಸೇವೆ ಕಾಯಂ ಅಥವಾ ಒಳಗುತ್ತಿಗೆಯಡಿ ನೇಮಕಾತಿ ಸಿದ್ಧತೆ ನಡೆದಿದೆ. ಯಾರೆಲ್ಲ ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ರೋ ಅಂಥವರಿಗೆ ಅಂತಹ ಕೇವಲ ಅಂದರೆ ಕೆಲವರನ್ನು ಮಾತ್ರ ಹದಿಮೂರು ಸಾವಿರ ಒಂದು ನೌಕರರನ್ನ ಕಾಯಂ ಆಗಿ ಮಾಡಬೇಕಂತೇಳಿ ಸರ್ಕಾರ ತೀರ್ಮಾನ ಮಾಡಿರುವಂಥದ್ದು. ಓಕೆ, ಇಷ್ಟೇ ಮ್ಯಾಟರ್ ಇರುವಂಥದ್ದು. ಏನಪ್ಪ ಅಂತಂದರೆ ಯಾರೆಲ್ಲ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾಯಿದ್ದಾರೋ, ಯಾರ್ಯಾರು ಸ್ಟೇಷನ್ ಆಪ್ರೇಟರ್ ಆಗಿರ್ಬೋದು, ಸ್ಟೇಷನ್ ಸಹಾಯಕರು, ಗ್ಯಾಂಗ್ಮನ್, ಮೀಟರ್ ರೀಡರ್ ಇಂಥವರಿಗೆ ಈಗ ಕಾಯಂ ಆಗಿ ಅವರನ್ನು ಸಲ್ಲಿಸ್ತಾರೆ. ಅಂದರೆ ಅವರೆಲ್ಲ ಇವಾಗ ಕಾಯಂ ಮಾಡಿದ ನಂತರ ಅವರು ಸಹ ಗೌರ್ಮೆಂಟ್ ನೌಕರರ ರೀತಿಯಾದಂತಹ ಎಲ್ಲ ಸೌಲಭ್ಯವನ್ನು ಅವರು ಸಹ ಪಡಿತಾರೆ. ಓಕೆ, ಇದು ಹಲವಾರು ದಿನಗಳಿಂದ ಹಲವಾರು ಕೆ ಪಿ ಟಿ ಸಿ ಎಲ್ನಲ್ಲಿ ಕೆಲಸ ಮಾಡ್ತಿರುವಂತಹ, ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಿರುವಂಥ ಹಲವಾರು ನೌಕರರ ಒಂದು ಏನು ಬೇಡಿಕೆ ಆಗಿತ್ತು. ಓಕೆ, ಅದನ್ನು ಈಗ ಸರ್ಕಾರ ಆಗಿರ್ಬೋದು ಮತ್ತು ಸುಪ್ರೀಂ ಕೋರ್ಟು ಸಹ ತೀರ್ಪನ್ನು ನೀಡಿರುವಂಥದ್ದು. ಹೊರಗುತ್ತಿಗೆ ಹುದ್ದೆಗಳನ್ನು ಶೋಷಣೆ ಒಳಪಡಿಸಬಾರದು, ಆರ್ಥಿಕ ದುಸ್ಥಿತಿ ಅಥವಾ ಹುದ್ದೆ ಖಾಲಿ ಇಲ್ಲ ಎಂಬ ಕಾರಣ ನೀಡಿ ದೀರ್ಘಾವಧಿಗೆ ಸೇವಾ ಕಾಯಮಿತಿ ನಿರಾಕರಿಸಬಾರದು ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ತೀರ್ಪು ನೀಡಿತ್ತು. ಆದರೆ ಹೊರಗುತ್ತಿಗೆ ನೌಕರರ ಕಾಯಂಗೊಳಿಸಲು ಅಥವಾ ಒಳ ಗುತ್ತಿಗೆ ಒಳಪಡಿಸಲು ರಾಜ್ಯ ಸರ್ಕಾರ ಇಂಧನ, ಆರೋಗ್ಯ, ಗಣಿ, ಭೂವಿಜ್ಞಾನ ಸೇರಿದಂತೆ ಹಲವು ಇಲಾಖೆಯಡಿ ಅತಿ ಹೆಚ್ಚಿನ ಜನಸಂಖ್ಯೆ ಹೊರ ಗುತ್ತಿಗೆ ನೌಕರರಿದ್ದಾರೆ. ಮೊದಲ ಹಂತದಲ್ಲಿ ಕೆ ಪಿ ಟಿ ಸಿ ಎಲ್ ಮತ್ತು ವಿವಿಧ ಎಸ್ಕಾಂಗಳಲ್ಲಿರುವ ಸ್ಟೇಷನ್ ಆಪರೇಟರ್, ಸ್ಟೇಷನ್ ಸಹಾಯಕ, ಗ್ಯಾಂಗ್ ಮ್ಯಾನ್, ಮೀಟರ್ ರೀಡರ್, ಚಾಲಕರಿಗೆ ಸೇವಾ ಭದ್ರತೆ ಒದಗಿಸುವ ಉದ್ದೇಶದಿಂದ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಲಿಮಿಟೆಡ್ ಅಂತಂದರೆ K P T C L ಅವರು ಹೊರಗುತ್ತಿಗೆ ಸಿಬ್ಬಂದಿ ಕ್ರಮಬದ್ಧಗೊಳಿಸುವಿಕೆ ಆದೇಶ ಎರಡು ಸಾವಿರದ ಇಪ್ಪತ್ತೈದರ ಕರಡು ಸಿದ್ಧಗೊಂಡಿದೆ. ರಾಜ್ಯ ಸರ್ಕಾರ ಅನುಮೋದನೆ ನೀಡಿದ ಬಳಿಕ K P T C L ನಿರ್ದೇಶಕರ ಮಂಡಳಿಯು ಈ ಆದೇಶ ಹೊರಡಿಸಲಿದೆ ಎಂದು ಮೂಲಗಳು ತಿಳಿಸಿವೆ. ಕರಡು ಸಮೇತ ಅಧಿಸೂಚನೆಯಲ್ಲಿ ಏನಿದೆ ಎಂಬುದನ್ನು ನೋಡಿದರೆ, K P T C L ಮತ್ತು ಹೆಸ್ಕಾಂ ಹೊರಗುತ್ತಿಗೆಯಲ್ಲಿ ಆಧಾರದ ಮೇಲೆ ನೇಮಕಗೊಂಡು ಅಪಾಯಕಾರಿ ಕೆಲಸಗಳನ್ನು ಮಾಡುತ್ತಿರುವಂತಹ ಸ್ಟೇಷನ್ ಆಪರೇಟರ್ ಆಗಿರ್ಬೋದು, ಸ್ಟೇಷನ್ ಸಹಾಯಕರು, ಗ್ಯಾಂಗ್ಮ್ಯಾನ್, ಮೀಟರ್ ರೀಡರ್ ಮತ್ತು ಚಾಲಕರು ಕನಿಷ್ಠ ಐದು ವರ್ಷ ನಿರಂತರವಾಗಿ ಸೇವೆ ಸಲ್ಲಿಸಿದ್ದು, ಏಕಾಏಕಿ ವಜಾಗೊಂಡವರ ಸೇವೆ ಕಾಯಂಗೊಳಿಸುವ ಪ್ರಸ್ತಾವ ಈ ಕರಡು ಸ ಅಧಿಸೂಚನೆಯಲ್ಲಿದೆ. ಇಂಧನ ಇಲಾಖೆ, ಕಾನೂನು ಇಲಾಖೆ, ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಒಳಗೊಂಡು ಪರಿಶೀಲನಾ ಸಮಿತಿ ರಚಿಸುವ ಪ್ರಸ್ತಾಪವಿದ್ದು, ಈ ಸಮಿತಿ ವಿವಿಧ ವರ್ಗಗಳು ಕಾರ್ಯನಿರ್ವಹಿಸುತ್ತಿರುವಂತಹ ಹೊರಗುತ್ತಿಗೆ ಸಿಬ್ಬಂದಿ ಜನ್ಮ ದಾಖಲೆ, ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿರುವ ಹುದ್ದೆ, ವರ್ಗ, ಶೈಕ್ಷಣಿಕ ಅರ್ಹತೆ ಪ್ರಮಾಣಪತ್ರಗಳು, ಜಾತಿ ಪ್ರಮಾಣಪತ್ರಗಳು ಯಾವುದಾದರೂ ಇದ್ದರೆ ಅಂದರೆ ನೋಂದಣಿ ಕಾರ್ಡ್, ಉದ್ಯೋಗಿ ಭವಿಷ್ಯ ನಿಧಿ ಖಾತೆ ಸಂಖ್ಯೆ, ದೈಹಿಕ ಸದೃಢತೆ ಪ್ರಮಾಣಪತ್ರ ಸೇರಿ ಅಗತ್ಯ ಇರುವ ವಿವರಗಳನ್ನು ಪಡೆದು ಪರಿಶೀಲಿಸಿದೆ. ಅಂದರೆ ಈಗ ಯಾರೆಲ್ಲ ನೀವು ನೋಡಿರ್ಬೋದು, ನಿಮ್ಮ ಹತ್ತಿರದಲ್ಲಿ ಎಸ್ಕಾಮ್ಗಳು ಯಾವುದಾದ್ರೂ ಇದ್ದರೆ ಅಲ್ಲಿ ಊರಿನವರೇ ಸುತ್ತಮುತ್ತ I T I ಇಂತಹ ಮಾಡಿದಂಥವರೆಲ್ಲರೂ ಸಹ ಈ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಅಲ್ಲಿ ಕೆಲಸವನ್ನು ಕಾರ್ಯನಿರ್ವಹಿಸ್ತಿರ್ತಾರೆ. ಅಂಥವರಿಗೆ ಈಗ ಕಾಯಂ ಮಾಡಬೇಕಂತೇಳಿ ಸರ್ಕಾರ ನಿರ್ಧರಿಸಿದೆ. ಅದರ ಅನುಸಾರವೇ K P T C L ಅವರು ಸರಿಸುಮಾರು ಒಂದು ವರ್ಷದಿಂದಲೇ ಸಹ ಎಲ್ಲ ರೀತಿಯಾದಂಥ ದಾಖಲೆಗಳನ್ನು ಅವರು ಫಿಟ್ನೆಸ್ ಸರ್ಟಿಫಿಕೇಟ್ ಆಗಿರ್ಬೋದು ಮತ್ತು ಅವರ ಎಜುಕೇಷನ್ ಸರ್ಟಿಫಿಕೇಟ್ ಎಲ್ಲ ಒಂದು ದಾಖಲೆಗಳನ್ನು ತೆಗೆದುಕೊಂಡಿದೆ. ಅತಿ ಶೀಘ್ರದಲ್ಲೇ ಇದು ಹೊರಬೀಳಲಿದೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.